ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಟಾಪಿಕ್ ಕೇಳಿದ್ರೆ ನಿಮ್ಗೆ ಸರಳ ಅನ್ನಿಸ್ಬೋದು. ಮನುಷ್ಯ ಹುಟ್ಟತಕ್ಕಂಥದ್ದು ಕಷ್ಟನೋ ಅಥವಾ ಮನುಷ್ಯ ಹುಟ್ಟಿದ ನಂತರ ಯಾವುದು ತನ್ನ ದೇಹ, ತನ್ನ ಆಸ್ತಿ, ತನ್ನ ಅಧಿಕಾರ, ತನ್ನ ಸಂಪೂರ್ಣತೆ, ತನಗಿರುವ ಸ್ವಾತಂತ್ರ್ಯ, ಈ ಎಲ್ಲ ಸ್ಥಿತಿಯನ್ನು ಕೂಡ ಹಂಚಿಕೆ ಮಾಡ್ತಕ್ಕಂಥ ಅಥವಾ ಮೊಟಕುಗೊಳಿಸ್ತಕ್ಕಂಥ ಅನ್ಯ ಆತ್ಮಗಳು ದೇಹದಲ್ಲಿ ಪ್ರವೇಶಿಸಿದ್ದರೆ ಅಥವಾ ಪ್ರವೇಶ ಮಾಡಿದ್ರೆ, ಯಾವುದೇ ಕಾರಣ ಇರ್ಬೋದು, ಪೂರ್ವ ಜನ್ಮದಿರ್ಬೋದು, ಈ ಜನ್ಮದಿರ್ಬೋದು, ಆ ಸಂದರ್ಭದಲ್ಲಿ ಅಂತಹ ಆತ್ಮಗಳನ್ನ ತೆಗಿತಕ್ಕಂಥದ್ದು ಕಷ್ಟನೋ ಅಥವಾ ಮನುಷ್ಯ ಹುಟ್ಟತಕ್ಕಂಥದ್ದು ಕಷ್ಟನೋ ಎಂಬುದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಇದರಿಂದ ನಮ್ಗೇನು ಉಪಯೋಗ ಇದನ್ನು ತಿಳಿಯೋದ್ರಿಂದ ಅಂತ ನಿಮ್ಗೆ ಅನಿಸ್ಬೋದು. ವಿಡಿಯೋ ಪೂರ್ಣ ನೋಡಿ, ವಿಷಯ ನಿಮ್ಗೆ ತಿಳಿಯುತ್ತೆ, ಎಷ್ಟು ಪರಿಹಾರಗಳು ಈ ವಿಡಿಯೋದಲ್ಲಿ ಲಭ್ಯ ಆಗುತ್ತೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಗಮನಿಸಿ, ಮನುಷ್ಯ ಬಯಸಿದರೂ ಬಯಸದಿದ್ದರೂ ಜನ್ಮಕ್ಕೂ ಪೂರ್ವ ಆಯಸ್ಸಿನ ಅವಧಿ, ಇಂತಿಂಥವರೊಂದಿಗೆ ಕರ್ಮದ ಲೆಕ್ಕಾಚಾರ ಮತ್ತು ತನ್ನ ಸ್ಥಿತಿಗತಿಯನ್ನು ಒಂದು ಸಾರಿ ನಿರ್ಧಾರವನ್ನ ಮಾಡಿಕೊಂಡು ಒಂದು ಜೀವದಲ್ಲಿ ಸ್ಥಾನವನ್ನ ಪಡೆದು, ಅಂದ್ರೆ ಹುಟ್ಟುವಿಕೆಗೆ ಆ ಸಂದರ್ಭದಲ್ಲಿ ಹಣ್ಣಾಗಿ ಕಾಯಾಗಿ ಯಾವುದೋ ಒಂದು ಫಲದ ರೂಪದಲ್ಲಿ ಗಂಡಿನಲ್ಲಿ ಸೇರ್ಪಡೆ, ನಂತರ ಗಂಡಿನಿಂದ ಹೆಣ್ಣಿಗೆ, ಹೆಣ್ಣಿನಿಂದ ಭೂಮಿಗೆ 27 ತಿಂಗಳು ವನವಾಸ. ಈ 27 ತಿಂಗಳು ಹೋರಾಟವನ್ನ ಮಾಡಿ ಜೀವ ನಂತರದಲ್ಲಿ ತನ್ನ ನಿಶ್ಚಿತ ಕಾರ್ಯ ಅವಧಿ ಎಲ್ಲವನ್ನ ನಿರ್ಧರಿಸಿದ ನಂತರ ಪುನಃ ನಿರ್ಮಾಣಕ್ಕೆ, ಪುನಃ ಪರಿವರ್ತನೆಗೆ, ಪುನಃ ಪರಿಶೋಧನೆಗೆ, ಪುನಃ ನಿರ್ಣಯಕ್ಕೆ ಅವಕಾಶ ಇರೋದಿಲ್ಲ. ಮೊದಲು ನಿರ್ಣಯಿಸದನ್ನ ಅದರ ಗತಿಯನ್ನ ಪಡೆದಕ್ಕಂಥದ್ದು ಮಾತ್ರ 3 ಸ್ಟೆಪ್ ಅಲ್ಲಿ ಇರ್ತಕ್ಕಂಥದ್ದು. ಅದರ ನಂತರದಲ್ಲಿ ಏನು ಜೀವ ಭೂಮಿಗೆ ಬರುತ್ತೆ, ನೇರವಾಗಿ ಹುಟ್ಟೋದಿಲ್ಲ ಯಾರು. ಯಾವಾಗ ಜೀವ ಭೂಮಿಗೆ ಬರುತ್ತೆ ಆ 27 ತಿಂಗಳಲ್ಲಿ ಎಲ್ಲರೂ ಕೂಡ ಮ್ಯಾಕ್ಸಿಮಮ್ ತಾಯಿಗೆ ಕ್ರೆಡಿಟ್ ಕೊಡ್ತಾರೆ, ನವಮಾಸ ಗರ್ಭದಲ್ಲಿಟ್ಟಿ ಸಾಕಿ ಸಲಹಿದವಳು ಅಂತ. ಇದ್ರ ಸ್ವಲ್ಪ ಸುಳ್ಳಿದೆ. ನವಮಾಸ ಅವಳಾದರೆ ಇನ್ನ ನವಮಾಸ ಪುರುಷನು ಹೌದು. ಅದಕ್ಕೂ ಮುಂಚಿತವಾಗಿ ಒಂದು ಫಲದ ರೂಪದಲ್ಲಿ ಒಂದು ಮರ ಗಿಡವೂ ಹೌದು.
ಯಾವ ರೀತಿಯಾದಂತಹ ಒಂದು ಶಕ್ತಿ ಸಂಯೋಜನೆ ಸ್ಥಾನವನ್ನ ಪಡ್ಕೊಂಡು ಒಂದು ಗಂಡಿಗೆ ಯಾವುದೋ ಸಂದರ್ಭದಲ್ಲಿ ಏನು ಫಲ ಲಭ್ಯವಾಗತ್ತೆ, ಯಾವ್ಯಾವ ಫಲದಲ್ಲಿ ಹೇಗೆ ಹೇಗೆ ಲಭ್ಯವಾಗುತ್ತೋ, ಆ ಹಣ್ಣಲ್ಲಿ ಹುಳ ಇರುತ್ತೋ, ಫಲವತ್ತಾಗಿರುತ್ತೋ, ರಸವತ್ತಾಗಿರುತ್ತೋ, ಯಾವ ಗುಣ ಹೊಂದಿರುತ್ತೋ, ಏನು ಹೊಂದಿರುತ್ತೋ, ಅಂತಹ ಒಂದು ಫಲಗಳ ಮೂಲಕ ನೀವು ಕಥೆನಲ್ಲಿ ಕೇಳಿರ್ತೀರ. ಒಬ್ಬ ರಾಜನಿಗೆ ಒಬ್ಬ ಋಷಿಮುನಿ ಒಂದು ಹಣ್ಣನ್ನು ಕೊಟ್ರಂತೆ, ಇದನ್ನ ತಿನ್ನು, ನೀನು ಸದಾ ಯೌವನ ಭರಿತವಾಗಿರ್ತೀಯ. ಅಂತ ಸಂದರ್ಭದಲ್ಲಿ ಆ ರಾಜನಿಗೆ ತನ್ನ ಪತ್ನಿಯನ್ನು ಕಂಡ್ರೆ ಇಷ್ಟ ಆಯ್ತು, ತನ್ನ ಎರಡನೇ ಪತ್ನಿ ಕೊಟ್ಬಿಡ್ತಾರೆ. ಆ ಎರಡನೇ ಪತ್ನಿ ತಿನ್ನೋದಿಲ್ಲ, ಅದನ್ನ ತಗೊಂಡೋಗಿ ಮತ್ತೊಬ್ರಿಗೆ ಯಾರಿಗೋ ಕೊಟ್ಬಿಡ್ತಾರೆ. ಅವನೇನ್ ಮಾಡ್ತಾನೆ, ಆ ಮನುಷ್ಯ ಇನ್ನೊಬ್ರಿಗೆ ತಗೊಂಡೋಗಿ ಕೊಟ್ಬಿಡ್ತಾನೆ. ನಂತರದಲ್ಲಿ ಅವಳೇನ್ ಮಾಡ್ತಾಳೆ, ಅದನ್ನ ತಗೊಂಡ್ ಬಂದು ನಮ್ ರಾಜ್ಯ ಚೆನ್ನಾಗಿದ್ರೆ, ಸುಖವಾಗಿದ್ರೆ ನಮ್ ರಾಜ್ಯವೆಲ್ಲವನ್ನು ನೋಡ್ತಾನೆ, ಯಥಾ ರಾಜ ತಥಾ ಪ್ರಜಾ. ನಮ್ಮ ರಾಜ್ಯ ಚೆನ್ನಾಗಿದ್ರೆ ಇಡೀ ಸಮಸ್ತ ರಾಜ್ಯದ ಜನರು ಕೂಡ ಸುಭಿಕ್ಷೆಯಿಂದ ಇರ್ತಾರೆ, ಇದು ಸೇರ್ತಕ್ಕಂಥದ್ದು ನನಗಲ್ಲ ಅಂತ ತಗೊಂಡು ಮತ್ ರಾಜನಿಗೆ ಕೊಡ್ತಾಳೆ ಹಣ್ಣನ್ನು. ಅದೊಂದು ಕತೆ ಇರ್ಲಿ. ಈ ಸಂದರ್ಭದಲ್ಲಿ ನಾವು ಹಣ್ಣನ್ನ ನೋಡೋದಾದ್ರೆ, ಕತೆ ಅಲ್ಲ, ಅದು ಘಟನೆ ನಡೆದಿರ್ತಕ್ಕಂಥದ್ದು, ಅದನ್ನ ನಾನಿಲ್ಲಿ ಈ ಒಂದು ಹಣ್ಣನ್ನ ಫಲಗಳನ್ನ ಕೊಟ್ಟಂತ ಸಂದರ್ಭದಲ್ಲಿ ಈ ಹಣ್ಣೇನು ಜೀವವನ್ನ ಹೊಂದಿದೆ. ಹಾಗಾಗಿ 27 ತಿಂಗಳು ಆ ಒಂದು ಜರ್ನಿಯನ್ನ ಮಾಡ್ಕೊಂಡು ಬಂದಿರ್ತಕ್ಕಂಥ ಜೀವಕ್ಕೆ ಮರದಲ್ಲಿ ಉದುರುವ ಭಯ, ಹುಳ ಹೊಡೆಯುವ ಭಯ, ಕರಗುವ ಈಚಲ್ಲಿ ಕರಗುವ ಭಯ, ಹೂವಾಗಿ ಕಾಯಾಗುವಾಗ ಉದುರುವ ಭಯ, ಹಲವು ಭಯಗಳು ಈಗ ನಿಮಗೆ ಗೊತ್ತಿದೆ. ಹಾಗೆ ಒಂದು ಗಂಡಿದ್ದಂತಹ ಪಕ್ಷದಲ್ಲಿ ಅದು ಜೀವವಾಗಿ ಪರಿವರ್ತನೆಯಾಗಿ ಪ್ರಕಟವಾಗಿ ಮುಂದಕ್ಕೆ ಸಾಗಲು ಅಲ್ಲಿ ಎಷ್ಟು ಸಮಸ್ಯೆಗಳಿದೆ, ಗಂಡ್ಮಕ್ಳಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನ ನೋಡಿ. ನಂತರದಲ್ಲಿ ಒಬ್ಬ ಸ್ತ್ರೀ ಗರ್ಭಧಾರಣೆಯನ್ನ ಮಾಡಿಕೊಂಡು ಶಿಶುವಿಗೆ ಜನ್ಮವನ್ನ ಕೊಡುವವರೆಗೂ ಕೂಡ ಆಕೆಗೆ ಇರ್ತಕ್ಕಂಥ ಚಾಲೆಂಜ್ ಎಷ್ಟಿದೆ ನೋಡಿ. ಲೋಕದಲ್ಲಿ ಈಗ ಪ್ರಸ್ತುತ ಇರ್ತಕ್ಕಂಥದ್ದು ಇದೇನು ಆ ಹಿಂದೆ ಗತಕಾಲದಲ್ಲಿ ನಡೆದಿತ್ತು, ಆಗೆಲ್ಲ ಪರಿಶೋಧನೆ ಮಾಡ್ಬೇಕು ಅನ್ನೋದೇನಿಲ್ಲ, ಈಗಿನ ಕಾಲದಲ್ಲಿ ಸಿಗುತ್ತೆ. ಹೀಗಿದ್ದಾಗ ಹುಟ್ಟುವಾಗ ಕಷ್ಟವೋ ಅಥವಾ ಹುಟ್ಟಿದ ನಂತರ ದೇಹ ನಿಮ್ಮ ಹಕ್ಕು, ನಿಮ್ಮ ಜೀವನ, ನಿಮ್ಮ ಸ್ವತಂತ್ರ, ಈ ಸ್ವತಂತ್ರದಲ್ಲಿ ತೊಡಕು ಉಂಟು ಮಾಡಲು ಅನ್ಯ ಜೀವ ಬಂದಂತಹ ಪಕ್ಷದಲ್ಲಿ ಅದನ್ನು ತೆಗೆಯುವುದು ಕಷ್ಟವೋ, ಎರಡು ಕೂಡ ಈಕ್ವಲ್. ಹೇಗೆ ಹುಟ್ಟತಕ್ಕಂಥ ಸಂದರ್ಭದಲ್ಲೂ ಕೂಡ ಅಷ್ಟೇ ಚಾಲೆಂಜಸ್ ಎಂಬತಕ್ಕಂಥದ್ದು ಇರುತ್ತೆ. ಯಾರು ಹುಟ್ಟು ಬರ್ತಾರೋ ಅವರಷ್ಟು ಸರಳವಾಗಿ ಸುಲಭವಾಗಿ ಬಂದಿಲ್ಲ, ಅವರೆಲ್ಲ ಸಾಮಾನ್ಯರಂತೂ ಖಂಡಿತ ಅಲ್ಲ. ಕಾರ್ರಗ್ ಬೆಳ್ಳಗ್ ಕುಳ್ಳಗ್ ದಪ್ಪಕ್ ಬುದ್ಧಿವಂತರು ಬುದ್ಧಿವಂತರಲ್ವ, ಹೇಗೆ ನಮ್ಮ ಭೂಮಂಡಲದ ಜನ ಇದ್ದಾರೆ, ಒಳ್ಳೆಯವರ ಕೆಟ್ಟವ್ರು ಯಾರಾದ್ರೂ ಸರಿಯೇ. ಒಳ್ಳೆಯವ್ರಿಗೂ ಚಾಲೆಂಜಸ್ ಇದೆ, ಕೆಟ್ಟವ್ರಿಗೂ ಅಷ್ಟು ಸುಲಭವಾಗಿ ಅವರು ಕೂಡ ಏನು ಇದಾಗೋದಿಲ್ಲ, ಅವ್ರಿಗೂ ಬೇಕಾದಷ್ಟು ಚಾಲೆಂಜಸ್ ಇರ್ತಾರೆ ಒಳ್ಳೆಯವ್ರಿಗೆ. ಹಾಗಾಗಿ ಯಾರೂ ಕೂಡ ಸಾಮಾನ್ಯರಂತೂ ಖಂಡಿತ ಅಲ್ಲ. ಹಾಗಾಗಿ ಅಂತಹ ವಿಶೇಷವಾದಂತಹ ಶಕ್ತಿ ಸಾಮರ್ಥ್ಯ ಇದ್ದೇ ಇರುತ್ತೆ. ಹೀಗಿದ್ದಾಗ ಇಲ್ಲಿ ಗಮನಿಸ್ತಕ್ಕಂಥ ವಿಷಯ ಇದು ಯಾಕೆ ಅಂದ್ರೆ, ಈಗ ನಾವು ಹುಟ್ಟಿನ ಮುಂಚಿನ ಸಂಗತಿ ಏನು ಅಗತ್ಯ ಇಲ್ಲ ಈ ಜ್ಞಾನದಲ್ಲಿ. ಈಗ ಹುಟ್ಟಿದ ನಂತರ ಜನ ಏನಿದ್ದಾರೆ, ಯಾವ ಜೀವನವನ್ನ ಹಗೂರವಾಗಿ ತಗೊಂಡು, ಯಾವೊಂದು ಬದುಕನ್ನ ಸಾಮಾನ್ಯ ಸ್ಥಿತಿಯಲ್ಲಿ ತಗೊಂಡು, ಆ ಬದುಕಿಗೆ ನಿಶ್ಚಯವಾಗಿ ಒಂದು ಜಾಗೃತಿ ಇಲ್ಲ. ಅದಕ್ಕೋಸ್ಕರ ಈ ಜ್ಞಾನ. ಮನುಷ್ಯ ಹುಟ್ಟಿದ ನಂತರ ಬೆಳೆಯೋದು ಬಿಡಿ, ಇದೆಲ್ಲ ನಿಮ್ಗೆ ಗೊತ್ತಿದೆ. ಇಷ್ಟು ಚಾಲೆಂಜಸ್ ಅನ್ನ ಅನುಭವಿಸ್ಕೊಂಡು ಜೀವ ಹೊರಗಡೆ ಬರುತ್ತೆ ಅಂದ್ಮೇಲೆ ನಂತರದಲ್ಲಿ ಗಮನಿಸಿ, ಯಾವಾಗ ಹುಟ್ಟುವಾಗ ಜೀವಕ್ಕೆ ಅನ್ನ ಆಹಾರದ ಕೊರತೆ ಇತ್ತು. ಅದು ಬೇಕಂದಾಗ ಏನ್ ಸೇವನೆ ಮಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ, ತಾಯಿ ತಿನ್ಬೇಕು, ಅದು ಬರ್ಬೇಕು, ಸಿಗ್ಬೇಕು. ಹೀಗೆ ಬೇಕಾದಷ್ಟು ವಿಷಯಗಳನ್ನ ತಗೊಳ್ಳಿ. ಬೆಳಕಿಲ್ಲ, ಬುದ್ಧಿ ಇಲ್ಲ, ಆಚರಣೆ ಇಲ್ಲ, ಸ್ವತಂತ್ರ ಇಲ್ಲ, ಕಾರ್ಯ ಇಲ್ಲ, ತನ್ನಿಷ್ಟದ ಏನು ಇಲ್ಲ, ಬಂದಿ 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 ಬಂದಿ, ಬಂಧನದಲ್ಲಿ ಬಂಧನದಲ್ಲಿ ಬಂಧನದಲ್ಲಿ. ಹೀಗಿರ್ತಕ್ಕಂತಹ ಸ್ಥಿತಿಯನ್ನ ನೀವು ಎಲ್ಲಿ ನೋಡ್ತೀರಿ? ನೀವು ಹುಟ್ಟಿದ ನಂತರ ಇನ್ನೊಂದು ಆತ್ಮಕ್ಕೆ ಜಾಗವನ್ನ ಕೊಟ್ರೆ ಇನ್ನೊಂದಲ್ಲ ಇನ್ನಲವಕ್ಕೆ ಕೊಟ್ಟಂತ ಸಂದರ್ಭದಲ್ಲಿ ಕಾರಣ ಏನೇ ಇರ್ಬೋದು, ಆ ಸಂದರ್ಭದಲ್ಲಿ ಅದನ್ನ ಕ್ಲೀನ್ ಮಾಡ್ತಕ್ಕಂಥದ್ದು ಅಥವಾ ಜನ್ಮ ಜನ್ಮಾಂತರದ ಕುಂಡಲಿನಿ ಶಕ್ತಿನಲ್ಲಿ ನೋಡಿ, ಯಾರು ಜಾಗೃತಿ ಮಾಡ್ಕೊಳ್ಳಿಕ್ಕೆ ಹೋಗ್ತಾರೆ ಅವರಷ್ಟು ಸರಳವಾಗಿ ಯಾವುದೇ ಒಂದು ಕ್ರಿಟಿಕಲ್ ಪೊಸಿಷನ್ ಅನ್ನ ಅವರು ಆ ದಾರಿಯಲ್ಲಿ ಸಾಗದೆ, ಆ ಅನುಭವಿಸದೆ ಸಾಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಏಕೆಂದ್ರೆ ಯಾವ ಪಾತ್ರೆಯಲ್ಲಿ ಒಂದು ಬೆಲ್ಲ ಮತ್ತು ನೀರಿನ ಪಾನಕ ಮಿಕ್ಸ್ ಮಾಡಿ ಅದು ಹೊತ್ತೋದ್ರೆ ಅದು ಎಷ್ಟು ಗಟ್ಟಿ ಅಂಟ್ಕೊಂಡಿರುತ್ತೆ ಚರ್ಕ್ಲಿಗೆ, ಸ್ಟೀಲ್ ಪಾತ್ರೆಗೆ. ಅದನ್ನ ನಾವು ತೆಗಿಬೇಕಂದ್ರೆ ಮತ್ತೆ ಬಿಸಿ ಮಾಡ್ಲೇಬೇಕು, ಸ್ವಲ್ಪ ಜಿನುಗ್ಲಿ ಅಂತನಾದ್ರೂ. ಇಲ್ಲ ಹಾಗೇನೆ ತೆಗಿಬೇಕು ಅಂದ್ರೂ ಕೂಡ ಒಂದು ಸ್ಪೂನಲ್ಲೋ ಎಂಥದ್ರಲ್ಲಾದ್ರು ಕೂಡ ಕೆರಿಬೇಕು, ಇಲ್ಲ ಬ್ರಷ್ ಇದ್ರೆ ಅದರಲ್ಲಿ ತೆಗಿಬೇಕು. ಇಲ್ಲಿ ಏನಾಯ್ತು? ಇಲ್ಲಿ ಶ್ರಮ, ನೋವು, ಕೈಗೂ ನೋವು, ಆ ಸ್ಟೀಲ್ ಪಾತ್ರೆಗೂ ನೋವು, ಹೌದು ಅಲ್ವೋ? ಹಾಗೆ ಕುಂಡಲಿನಿ ಶಕ್ತಿ ಜಾಗೃತಿಯಲ್ಲಿ ದೇಹ ಕ್ಲೀನ್ ಆಗ್ಬೇಕಂತಂದ್ರೆ ಆ ರೀತಿಯಾದಂಥ ಬಾಧೆಗಳು ಅವಶ್ಯವಾಗ. ಇಲ್ಲಿ ಆತ್ಮದ ರಿಮೂವಿಂಗ್ ಅಂತ ತೆಗಿತಕ್ಕಂಥದ್ದು ಕೂಡ ಇದೆ ಕುಂಡಲಿ ಶಕ್ತಿ ಜಾಗೃತಿಯಲ್ಲಿ. ಹಾಗೆ ಒಂದು ಆತ್ಮವನ್ನು ತೆಗಿತಕ್ಕಂಥದ್ದು ಕೂಡ ಅಷ್ಟೇ ಕಷ್ಟದಾಯಕ ಇದೆ. ಕಾರಣ, ನೀವು ಒಂದು ಸ್ಟೀಲ್ ಪಾತ್ರೆ ಒಳಗಡೆ ಮತ್ತೊಂದು ತತ್ಸಮಾನ ಪಾತ್ರೆಯನ್ನು ಇಟ್ಟಿರ್ತೀರಿ. ಒಂದು ತಟ್ಟೆಯನ್ನು ಇಟ್ಕೊಂಡಿದ್ರೆ ಅನ್ಕೋ, ಊಟದ ತಟ್ಟೆಗಳನ್ನು ಇದ್ದೀರಿ, ಬೇರೆ ಪಾತ್ರೆ ಇತ್ತು ತಗೊಂಡ್ರೆ ಆ ತಟ್ಟೆಗಳ ಅದು ಒಂದಕ್ಕೊಂದು ಟೈಟ್ ಆಗ್ಬಿಟ್ಟಿದೆ, ಏನು ಇದು ಫೆವಿಕ್ವಿಕ್ ಅಂಟ್ಕೊಂಡಂಗೆ ಅಂಟ್ಕೊಂಡ್ಬಿಟ್ಟಿದೆ. ಅದನ್ನೀಗ ನೀವು ಬೇರ್ಪಡಿಸ್ಬೇಕು. ನಿಮ್ಗೆ ಎಷ್ಟು ಕಷ್ಟ ಸಾಧ್ಯ ಆಗುತ್ತೆ? ಹೀಗಂದ್ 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 ಇಲ್ಲ ಸ್ಟೀಲ್ ತಟ್ಟೆನ ಒಂದು ಬಿಸಿ ಮಾಡ್ಬೇಕು, ಸ್ವಲ್ಪ ಕನುಗುವಂತ ಅಲ್ವಾ? ಅಂದ್ರೆ ಬಿಸಿ ಆಗ್ಬೇಕಂದ್ರೆ ಅದು ಬೇಯ್ಬೇಕು.
ಹೌದು ಅಲ್ವಾ? ಅದು ಬೇಯ್ಬೇಕಿಲ್ಲ. ಚಿಮ್ಟು ಇಟ್ಕೊಂಡು ನಿಮ್ಗೆ ಕೀಳ್ಬೇಕು ಅಂದ್ರೆ ಒಂದ್ಸರಿ ನಿಮ್ ಕೈಗೇಟಾಗ್ಬೋದು, ಒಂದ್ಸರಿ ಚಿಮ್ಟು ಉದುರೋಗ್ಬೋದು, ಒಂದ್ಸರಿ ತಟ್ಟೆ ಉದುರೋಗ್ಬೋದು. ಎಷ್ಟೆಷ್ಟು ಅಟೆಂಪ್ಟ್ಸ್ ಆಯ್ತು, ಎಷ್ಟೆಷ್ಟು ಪ್ರಯತ್ನಗಳಾಯ್ತು ಇಲ್ಲಿ, ಎಷ್ಟು ವಿಫಲತೆ ನಿಮ್ಗೆ ಲಭ್ಯ ಆಗುತ್ತೆ. ಅದೇ ರೀತಿಯಾಗಿ ದೇಹದಲ್ಲಿ ತತ್ಸಮಾನ ಆತ್ಮಗಳಿದ್ದಂತಹ ಪಕ್ಷದಲ್ಲಿ ದೀರ್ಘಕಾಲದ ಅವಧಿವರೆಗೆ ದೇಹದೊಳಗೆ ಇರ್ತಾವಲ್ವಾ, ಅದನ್ನ ತೆಗಿಲಿಕ್ಕೆ ಹೋಗೋದಿಲ್ಲ, ಡಿಸ್ಟರ್ಬ್ ಮಾಡೋದಿಲ್ಲ, ತೊಂದರೆ ಕೊಡೋದಿಲ್ಲ, ದೇವ್ರ ಹತ್ರ ಹೋಗೋದಿಲ್ಲ, ನೀವೇ ಪ್ರಾರ್ಥನೆ ಮಾಡೋದಿಲ್ಲ, ಪ್ರಯತ್ನ ಮಾಡೋದಿಲ್ಲ, ನಿಮ್ಮಂತೆ ಅದು ಕೂಡ ಆಗ್ಬಿಟ್ಟಿರುತ್ತೆ. ಹಾಗಿದ್ದಾಗ ಪೂರ್ಣ ದೇಹಾದ್ಯಂತ ಹೇಗೆ ತಟ್ಟೆ ಪ್ಲಾಸ್ಟ್ ಆದ ರೀತಿಯಾಗಿ ಫೆವಿಕ್ವಿಕ್ ಅಂಟ್ಕೊಂಡ ರೀತಿಯಾಗಿ ಅಂಟ್ಕೊಂಡಿರ್ತಾವೆ. ಅದನ್ನ ತೆಗಿಲಿಕ್ಕೆ ಶ್ರಮ ಆಗುತ್ತೆ. ಈಗ ಹುಟ್ಟುವ ಕಷ್ಟನೋ ತೆಗೆಯುವ ಕಷ್ಟನೋ ಎರಡು ತತ್ಸಮಾನ ಕಷ್ಟಗಳು. ಆ ಕಾರಣಕ್ಕೋಸ್ಕರ ಜೀವನವನ್ನ ಯಾವಾಗ ಜೀವ ದೇಹವನ್ನ ಕಳ್ಕೊಂಡು ಬಿಡುಗಡೆ ಹೊಂದುತ್ತೆ ಅಂತ ಸಂದರ್ಭದಲ್ಲಿ ನೀವು ಟ್ವಿನ್ ಫ್ಲೇಮ್ ಅಂತ ಕೇಳ್ತಾರೆ, ಅದು ಕೈಯಲ್ಲೇ ಗೊತ್ತಾಗ್ಬಿಡುತ್ತೆ ಇವ್ರು ಹೌದು ಅಂತಾನೆ. ಯಾಕೆಂದ್ರೆ ಆಯಸ್ ಅದೇ ರೀತಿಯಾಗಿ ತಂದಿರ್ತಾರೆ, ಎರಡೆರಡು ಜನ ಉಸಿರಾಡೋದನ್ನೇ ತಂದಿರ್ತಾರೆ, ಜೊತೆಗೆ ಎರಡು ಜನ ಮೂರ್ ಜನ ಒಟ್ಟೊಟ್ಟಿಗೆ ಉಸಿರಾಡೋದನ್ನ ತಂದಿರ್ತಾರೆ, ಹೆಣ್ಕೊಂಡಿರ್ತಾರೆ. ಹೇಗೆ ಹಿಂದೆ ಎಲ್ಲ ಹಗ್ಗ ಉಡಿಯೋದು ಅಂತ ಉಡಿಯೋರು, ಅದಕ್ಕೆ 1 2 3 ಉದಾಹರಣೆಗೆ ಅಲ್ಲಿ ಹಗ್ಗಕ್ಕೆ ಯಾಕೆ ಹೋಗೋದು, ಜಡೆಗೆ ತಗೊಳ್ಳೋಣ, ಮೂರ್ ಕಾಲ್ ಜಡೆ, ಮೂರ್ ಕಾಲನ್ನ ಹೀಗೆ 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 ಹಾಕಿ ಜಡೆ ಹಾಕ್ತೇವೆ, ಅದರಲ್ಲಿ ಹೆಣಿತೇವೆ. ಅದು ಮೂರನ್ನ ಬೇರೆ ಬೇರೆ ಮಾಡಿದ್ರೆ ಕೂದಲು ಡಿವೈಡ್ ಆಗಿದೆ, ಒಟ್ಟಿಗೆ ಎಣೆದ್ರೆ ಜಡೆ ಆಗಿದೆ. ಹೀಗೆ ಅವರು ಜಡೆಯ ರೀತಿಯಾಗಿ ಅವರವರ ಆಯಸ್ಸು ರೇಖೆಗಳು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ, ಅವರ ಅಂಗೈ ಹಸ್ತದ ಚಿತ್ರಣ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಇವರಲ್ಲಿ ಯಾರಿದ್ದಾರೆ, ಹೇಗೆ ಇದ್ದಾರೆ, ಯಾವ ರೀತಿ ಉಸಿರಾಡ್ತಾರೆ, ಹೇಗೆ ಈ ಸ್ಥಿತಿ ಇದೆ ಅಂತ ಹೇಳಿ. ಅದಕ್ಕೆ ಟ್ವಿನ್ ಫ್ಲೇಮ್ ಅಂತ ಹೆಸರು ಕೂಡ ಕೊಡ್ತಾರೆ. ಅದೇನ್ ಸಕಾರಾತ್ಮಕವಾಗಿಯೇ ಇರ್ಬೇಕಂತೇನಿಲ್ಲ, ಸಕಾರಾತ್ಮಕವಾಗಿರೋರು ಪೂಜೆ ಮಾಡ್ತಾರೆ, ಜಪ ಮಾಡ್ತಾರೆ, ಆತ್ಮರೂಪದಲ್ಲೂ ದೇಹ ರೂಪದಲ್ಲೂ. ಆ ರೀತಿಯಾದಂಥ ಪರಿಸ್ಥಿತಿನಲ್ಲೇನ್ ಮುಂದುವರಿಬೇಕು ಅನ್ನೋದು ಎದ್ದಿರೋದಿಲ್ಲ. ಆದ್ರೆ ಹಾನಿಕಾರಕ ಸ್ಥಿತಿಯಲ್ಲಿ ಇರ್ತಕ್ಕಂಥವೇ ಇಂತಹ ಯಾವ್ದಾದ್ರು ತೊಂದರೆಗೆ ಒಳಪಟ್ಟೇನೆ ಈ ತರದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇಲ್ಲಿ ಗಮನಿಸ್ತಕ್ಕಂಥ ವಿಷಯ, ಯಾವಾಗ ಜೀವ ಆ ರೀತಿಯಾಗಿ ಸೇರ್ಪಡೆ ಆಗಿರ್ತಕ್ಕಂಥದ್ದು ಇರ್ತಾವೆ, ಅದು ಕುಂಡಲಿ ಶಕ್ತಿ ಕ್ಲೀನಿಂಗ್ ಅಲ್ಲಿ ಕಷ್ಟ ಸಾಧ್ಯ, ಅದು ಸ್ವಲ್ಪ ಹಾಗೇನೆ. ಒಂದು ವೇಳೆ ಯಾವುದೋ ಒಂದು ಕಾರಣವಶಾತ್, ನಾನು ಆತ್ಮಗಳು ದೇಹದ ಸೇರ್ಪಡೆಗೆ ಬೇರೆ ಬೇರೆ ಕಾರಣಗಳನ್ನು ಹೇಳಿದ್ದೇನೆ, ಆ ರೀತಿಯಾಗಿ ಇದ್ದಂತಹ ಪಕ್ಷದಲ್ಲಿ ತೆಗಿತಕ್ಕಂಥ ಸಂದರ್ಭಕ್ಕೆ ಅವುಗಳ ರೋದನ, ಕಿರುಚಾಟ, ಕೋಪ, ದುಃಖ, ಸಂಕಟ, ಗಲಿಬಿಲಿ ಇತ್ಯಾದಿಗಳೆಲ್ಲವೂ ಕೂಡ ಸ್ವಯಂ ನಿಮಗಾದಂತೆ ತಟ್ಟೆ ತಟ್ಟೆ ಅಂಟ್ಕೊಬಿಟ್ಟಿದ್ದೆ ಫೆವಿಕ್ವಿಕ್ ಹಾಕೊಂಡು. ಈಗ ಕೆಳಗಡೆ ತಟ್ಟೆ ಶೇಕ್ ಆಗ್ತಾ ಇದೆಯೋ ಮೇಲ್ಗಡೆ ತಟ್ಟೆ ಶೇಕ್ ಆಗ್ತಾ ಇದೆಯೋ ಗೊತ್ತಾಗ್ತಿಲ್ಲ. ಯಾವಾಗ ಆ ಒಂದು ನೆಗೆಟಿವಿಟಿಯನ್ನ ತೆಗಿತಕ್ಕಂಥ ಸಂದರ್ಭಗಳಿರ್ತಾವೆ, ದೇವಾಲಯಗಳಲ್ಲಿ ವಿಶೇಷವಾಗಿ ನೀವು ನೋಡಿ ಆ ಥರದ್ದೆಲ್ಲ ಕಾರ್ಯವನ್ನ ಮಾಡಿಸ್ತಾ ಇದ್ರೆ ಅವರಲ್ಲಿ ಅನುಭವ ಇರುತ್ತೆ ಚೆನ್ನಾಗಿ, ಇಲ್ಲ ಸಾಧನೆಯನ್ನ ಮಾಡಿದ್ರೆ ಸಿಗುತ್ತೆ. ಈ ವಿಧಾನದಲ್ಲಿ ಕಷ್ಟ ಸಾಧ್ಯ ಅಂದ್ರೆ ಒಂದು ಹುಟ್ಟಿನಿಂದ ಬರ್ತಕ್ಕಂಥ ಜೀವಕ್ಕೆ ಒಂದು ವಿಧಾನವನ್ನ ಕ್ರಾಸ್ ಮಾಡ್ಕೊಂಡು ಬರೋದು ಎಷ್ಟು ಕಷ್ಟ ಇರುತ್ತೆ, ಅಷ್ಟೇ ಕಷ್ಟ ತೆಗಿತಕ್ಕಂಥ ವಿಧಾನಕ್ಕಿರುತ್ತೆ. ಹಂತ ಹಂತವಾಗಿ ಅದು ಬೇರ್ಪಟ್ಟಂತಹ ಸಂದರ್ಭದಲ್ಲಿ ಜೀವಕ್ಕೆ ಶಕ್ತಿ ಇರೋದಿಲ್ಲ, ಸ್ವಂತ ಜೀವ, ಯಾಕೆಂದ್ರೆ ಸಮಾನಾಂತರ ಇರುತ್ತೆ. ಈಗ ನೀವು ಉದಾಹರಣೆಗೆ ಒಂದೆರಡು A4 size ಶೀಟನ್ನ ನೀವು ಒಟ್ಟಿಗೆ ಜೋಡಿಸಿದ್ದೀರಿ, ಆಗ ನೀವೇನ್ ಮಾಡ್ತೀರಿ, ನೀರೊಳಗಡೆ ಹಾಕ್ಬಿಡ್ತೀರಿ, ಅದು ಹೇಗೋ ಬೇರ್ಪಟ್ಬಿಡುತ್ತೆ, ಅದು ನಿಧಾನಕ್ಕೆ ಈಗ ತೆಗಿತೀರಿ. ಈಗ ಮೊದಲದ್ ಒಟ್ಟಿಗೆ ಇದ್ದು ಒಣಗಿತ್ತಲ್ಲ A4 size sheet, ಅಷ್ಟು ಸಾಮರ್ಥ್ಯ ಇದೆಯಾ ಅದಕ್ಕೆ? ಅಷ್ಟು ಸಾಮರ್ಥ್ಯ ಇರೋದಿಲ್ಲ. ಹಾಗಿದ್ದಾಗ ಏನಂತೆ, ಮನುಷ್ಯ ಕೊರಗ್ತಾನೆ, ವಿವೇಕ ಶೂನ್ಯ ಆಗ್ತಕ್ಕಂಥ ಸಂದರ್ಭ ಇರುತ್ತೆ, ದೇಹದಲ್ಲಿ ಬಲಾಢ್ಯತೆ ಕಡಿಮೆ ಆಗಿ ರೋಗ ರುಜಿನಗಳಿಗೆ ತುತ್ತಾಗುತ್ತೆ. ಆ ಜೀವ ತನ್ನ ಸಕಾರಾತ್ಮಕತೆಯನ್ನು ಉಳಿಸ್ಕೊಳ್ದಿರುವ ಕಾರಣ ನಷ್ಟವಂತಕ್ಕಂಥ ಸ್ಥಿತಿ ಇರುತ್ತೆ. ಹಾಗಾಗಿ ಮನುಷ್ಯ ಯಾವುದೇ ಕಾರಣಕ್ಕೂ ಈ ರೀತಿಯಾದಂಥ ಸಮಸ್ಯೆಗಳು ಇದ್ದಂತಹ ಪಕ್ಷದಲ್ಲಿ, ಅದು ವಿಶೇಷವಾಗಿ ಮುಕ್ತಿ ಸಾಧನೆಯನ್ನ ಮಾಡ್ತಕ್ಕಂಥ ವಿಧಾನದಲ್ಲಿ ದೇವಾಲಯಗಳ ದರ್ಶನ, ದೇವಾಲಯದಲ್ಲಿ ಉರುಳು ಸೇವೆ, ದೇವಾಲಯದಲ್ಲಿ ಸ್ನಾನ, ಯಾವುದು ಆ ಒಂದು ತೀರ್ಥ ಸ್ನಾನ ಮಾಡ್ತಕ್ಕಂಥದ್ದು, ದಾನ ಧರ್ಮ ಇತ್ಯಾದಿ ಕಾರ್ಯಗಳೇನ್ ಮಾಡ್ತಾರೆ, ಇದರಲ್ಲಿ ಅಷ್ಟು ಬಾಧೆ ಇರೋದಿಲ್ಲ. ಬದಲಿಗೆ ಯಾರು ಧ್ಯಾನದಲ್ಲಿ ಕ್ಲೀನ್ ಮಾಡ್ತಕ್ಕಂಥದ್ದು ಬಾಧೆ ಇರೋದಿಲ್ಲ. ಬದಲಿಗೆ ಯಾರು ಶಾರೀರಿಕವಾಗಿ ದಂಡಿಸಲು ಪ್ರಯತ್ನಿಸ್ತಾರೆ ಆ ವಿಧಾನದಲ್ಲಿ, ಅದರಲ್ಲಿ ಬಾಧೆ ಇರುತ್ತೆ. ಯಾವ ಮನುಷ್ಯನಿಗೆ ಶಾರೀರಿಕವಾಗಿ ದಂಡಿಸಿ ಅದರ ನಂತರದಲ್ಲಿ ತೆಗಿತಕ್ಕಂಥದ್ದಿರುತ್ತೆ. ಈಗ ಉದಾಹರಣೆಗೆ, ಈಗ ತಟ್ಟೆಗೆ ನೀವು ಹೊಡೆದ್ರಿ, ಏನಂತ ಯಾವುದೋ ಒಂದು ಸುತ್ತಿಗೆ ತಗೊಂಡು ಏನ್ ಮಾಡಿದ್ರಿ, ನೀವು ಹೊಡಿತಾ ಇದ್ರಿ, ಅದು ಬೇರ್ಪಡ್ಲಿ ಅಂತ ತಟ್ಟೆ, ಎರಡೆರಡು ತಟ್ಟೆ, ದೊಡ್ಡ ತಟ್ಟೆ, ಸ್ಟೀಲ್ ತಟ್ಟೆ, ಅದು ಕಂಟಾನೂ ಇಲ್ಲ, ಹಿಂಗೆ ಇಟ್ಕೊಂಡು ಹಿಂಗೆ ತೆಗಿಯೋಣ ಮೇಲಕ್ಕೆ ಅನ್ನೋದಕ್ಕೆ, ಎಲ್ಲ ಪ್ಲೈನ್ ಪ್ಲೈನ್ ಇದ್ದ ಸುತ್ತಿಗೆನಲ್ಲಿ ಹೊಡೆದಂಥ ಪಕ್ಷದಲ್ಲಿ ಏನಾಗುತ್ತೆ, ಅದು ಶಬ್ದಾನೂ ಬರುತ್ತೆ, ತಗ್ಲಿಕ್ಕೂ ಸಾಧ್ಯ ಇದೆ, ಡೊಂಕಾಗ್ಲಿಕ್ಕೆ ಅಲ್ವಾ. ಹಾಗಿದ್ದಾಗ ನೀವು ಗಮನಿಸ್ತಕ್ಕಂಥದ್ದೇನಿಲ್ಲಿ, ಯಾವುದೇ ಒಂದು ಜೀವವನ್ನು ಒಡೆದು ತೆಗಿಬೇಕಾದ್ರೆ ಏನಾಗುತ್ತೆ, ನಾನು ಹೇಳ್ದಂಥ ಸಂಕಟ ಬಾಧೆಗಳು ಯಾವುದಕ್ಕೆ ಯಾವುದಕ್ಕೆ ಅಂತ ಗೊತ್ತಾಗೋದಿಲ್ಲ. ಈ ತಟ್ಟೆಗೆ ಏಟ್ ಬೀಳ್ತಾ ಇದ್ಯೋ, ಒಳಗಡೆ ತಟ್ಟೆಗೆ ಏಟ್ ಬೀಳ್ತಾ ಇದೆಯೋ, ಅಥವಾ ಇದು ಡೊಂಕಾಗ್ತಾ ಇದೆಯೋ ಅದು ಡೊಂಕಾಗ್ತಾ ಇದೆಯೋ. ಈ ಸಂದರ್ಭದಲ್ಲಿ ಇದು ಡೊಂಕಾಗುವುದಾದರೂ ಕೂಡ ಜೊತೆಗೆ ಅದು ಡೊಂಕಾಗುತ್ತೆ. ಅಂದ್ರೆ ಜೀವ ಕರ್ಮವನ್ನು ಎಷ್ಟು ಶುದ್ಧವಾಗಿ ಇಟ್ಕೋಬೇಕು ಜೀವ ಅಂದ್ರೆ, ಇಂತಹ ಒಂದು ಪರಿಸ್ಥಿತಿ ಸ್ಥಿತಿಯನ್ನು ನಾವು ನೋಡಿದಂತಹ ಪಕ್ಷದಲ್ಲಿ ಈ ಕರ್ಮದ ಲೆಕ್ಕಾಚಾರ ಸರಿ ಇಲ್ಲದಿದ್ದರೆ ಜೀವಕ್ಕೆ ಬಲು ಬಾಧೆ, ಅದರಲ್ಲಿ ವಿಶೇಷವಾಗಿ ಸಾಯುವಾಗ ಬಲು ಕಷ್ಟ.
ಏಕೆಂದ್ರೆ ಅಷ್ಟೇ ವೇದನೆಗಳಾಗುತ್ತೆ ಬೇರ್ಪಡೋದಕ್ಕೆ. ಕೆಲವು ಸಮಯ ಬೇರ್ಪಡೋದಿಲ್ಲ, ಅವು ಹೆಣ್ಕೊಂಡಿದ್ದ ಜೊತೆಗಿರ್ತಾರೆ. ಹಾಗಾಗಿ ಮುಕ್ತಿ ಸಿಗೋದು ಬಲು ಕಷ್ಟ ಅವ್ರಿಗೆ. ತನ್ನನ್ನು ತಾನು ಉದ್ಧಾರ ಮಾಡ್ಕೊಳ್ಳೋದು ಬಲು ಕಷ್ಟ. ಜನ್ಮ ಪಡೆದ್ರೂ ಕೂಡ ವಿಕಾರ, ಒಂದು ಏನು ಒಳ್ಳೆ ಕರ್ಮ ಮಾಡಿದ್ರು ಕೂಡ ಅದರದ್ದೇ ಸ್ವಂತ ಜನ್ಮ ಪಡೀಲಿಕ್ಕೆ ಅವಕಾಶ ಇರುವುದಿಲ್ಲ. ಇನ್ನೊಂದು ವಿಕಾರ ಬುದ್ಧಿ ಇರ್ತಕ್ಕಂಥದ್ದು ಏನಾದ್ರೂ ಇದ್ದಂತಹ ಪಕ್ಷದಲ್ಲಿ ಆ ಸಂದರ್ಭದಲ್ಲೂ ಕೂಡ ಅದಕ್ಕೂ ಕೂಡ ಬಿಡುಗಡೆಗೆ ಇದ್ದಿರೋದಿಲ್ಲ, ಅವಕಾಶ ಇರೋದಿಲ್ಲ. ಆಗ ಆ ಜೀವ ಏನಾಗುತ್ತೆ, ಆ ಕರ್ಮ ಫಲಗಳ ಕಾರಣದಿಂದ ಹಂತ ಹಂತದಲ್ಲಿ ಕೆಳಸ್ತರದಲ್ಲಿ ಜನ್ಮವನ್ನು ಪಡಿತಾ ಹೋಗುತ್ತೆ. ಹೀಗಿದ್ದಾಗ ಆತ್ಮಗಳ ಒಂದು ಡಿವೈಡ್ ಆಗ್ತಕ್ಕಂಥದ್ದು ಕಷ್ಟ ಸಾಧ್ಯ ಇರುತ್ತೆ. ಅದಕ್ಕೋಸ್ಕರ ನೀವು ನಿತ್ಯ ಪೂಜೆ ಕೈಂಕರ್ಯಗಳನ್ನು ಮಾಡೋದ್ರಿಂದ ನಿಮ್ಮ ರಕ್ತ ಮಾಂಸ ಮಜ್ಜದಲ್ಲಿ ಹಂತ ಹಂತವಾಗಿ ಪರಿವರ್ತಿತವಾಗುತ್ತೆ. ಹಾಗೆಯೇ ದಾನ ಧರ್ಮಾದಿಗಳನ್ನ ಕಾರ್ಯಗಳ ಮಾಡೋದ್ರಿಂದ, ಸಕಾರಾತ್ಮಕ ಕಾರ್ಯಗಳನ್ನ ನೀವು ಮಾಡೋದ್ರಿಂದ ಅದರಿಂದನೂ ಕೂಡ ಅನುಕೂಲ ಇದೆ. ಹಾಗೆಯೇ ಇನ್ನಿತರ ಕಾರ್ಯಗಳು ಅಂದ್ರೆ ದೇವರ ಸೇವೆಗಳನ್ನ ನೀವು ಮಾಡ್ತಕ್ಕಂಥದ್ದು ಎಲ್ಲ ಕೂಡ ಪುಣ್ಯದ ಬತ್ತಳಿಕೆಯಲ್ಲಿ ಶೇಖರಣೆ ಆಗುತ್ತೆ. ಜೊತೆ ಜೊತೆಗೆ ನಿಮ್ಮ ಶಕ್ತಿ ಸಾಮರ್ಥ್ಯಕ್ಕೆ ಅನುಸಾರವಾಗಿ ಭಗವಂತನ ನಾಮಜಪ ಸ್ಮರಣೆ ಮಾಡೋದ್ರಿಂದ, ಸ್ಮರಣೆ ಅಂದ್ರೆ ಜಪವನ್ನು ಮಾಡೋದು, ವಾಚಿಕ ಹಾಗೆ ಮಾನಸಿಕ ಉಪಾಂಶು, ವಾಚಿಕ ಉಪಾಂಶು ಮಾನಸಿಕ, ಈ ಮೂರು ವಿಧಾನಗಳ ಮೂಲಕ ಜಪ ಮಾಡೋದ್ರಿಂದ ನಿಮ್ಗೇನಾಗತ್ತೆ, ಹಾನಿ ಇಲ್ಲದೆ ಜೀವನದ ಅಂತ್ಯಕಾಲದಲ್ಲಿ ಸುಖ, ದೇಹ ಪರಿವರ್ತನೆಗೆ ಅವಕಾಶ, ಹಾಗೆ ಬದುಕಿದ್ದಾಗಲೇ ಕೂಡ ಯಾವುದೇ ಬಾಧೆಗಳಿಲ್ಲದೆ, ಸಂಕಟಗಳಿಲ್ಲದೆ, ವೇದನೆಗಳಿಲ್ಲದೆ ಹೇಗೆ ತೆಗೆಯೋದು? ಅಕ್ಬರ ಬೀರಬಲ್ಲನ ಕಥೆಯನ್ನ ನಾವು ನೋಡಿದ್ರೆ ಸೋರೆಕಾಯಿನ ಮಡಿಕೆ ಒಳಗಡೆ ಇಟ್ಬಿಟ್ಟು ಇದನ್ನ ತೆಕ್ಕೊಡು ತೆಕ್ಕೊಡ್ದ್ರೆ ನಿಮ್ ರಾಜ್ಯ ಕೊಡ್ಬೇಕು. ಒಡಿಬಾರ್ದು ಮಡಕೆ, ಇಷ್ಟೇ ದಿನ ನಿಮಗೆ ಟೈಮ್ ಕೊಡೋದು. ಹೇಗಾದ್ರೂ ಸರಿ ಆ ಮಡಕೆ ಒಳಗಡೆ ಇರ್ತಕ್ಕಂಥ ಸೋರೆಕಾಯಿನ ಅದು ಸ್ವಲ್ಪ ಏಟಾಗಬಾರ್ದು, ಅದಕ್ಕೂ ಏಟಾಗಬಾರ್ದು, ಮಡಕೆಗೂ ಏಟಾಗಬಾರ್ದು, ಆ ರೀತಿಯಾಗಿ ತೆಕ್ಕೊಡಿ, ಹೊರಗಡೆ ತೆಕ್ಕೊಡಿ. ಏನಾದ್ರೂ ಒಳಗಡೆ ಸೋರೆಕಾಯಿ ಬಿಟ್ಬಿಟ್ಟು ಬಳಸ್ಬಿಟ್ಟ, ತೆಗೆದೇಗಪ್ಪ ಮಡಕೆ, ಅದು ಫೋರ್ಸ್ ಮಾಡಿ ತೆಗಿಲಿಕ್ಕಾಗತ್ತಾ? ಸೋರೆಕಾಯಿ ಗಟ್ಟಿ ಘನವಸ್ತು, ಅದೇನು ದ್ರವನ ದ್ರವಸ್ತುನ ಹಿಂಗೆ ತೆಗ್ಬಿಡೋಣ ಅನ್ನೋಕ್ಕೆ ಬೀರ್ಬಲ್ ಮಹಾರಾಜ ಹೇಗೆ ಕಾರ್ಯ ಮಾಡಿದ್ರು? ಸ್ವಲ್ಪ ಉಪ್ಪು ಚಿಮುಕ್ಸಿದ್ರು, ಏನಾಯ್ತು? ಅದರಲ್ಲಿರೋ ನೀರಿನ ಅಂಶ ಬೇರ್ಪಡ್ತು. ಮಡಕೆ ನೀಗಂದ್ರೆ ಸೋರೆಕಾಯಿ ಸಣ್ಣ ಆಯ್ತು, ನೀರು ಹೊರಗಡೆ ಬಂತು, ಮಡಕೆನೂ ಉಳ್ಕೊಂತು, ಸೋರೆಕಾಯಿ ಉಳ್ಕೊಂತು ಅಲ್ವಾ? ಹೀಗೆ ಬುದ್ಧಿ. ಅದರಲ್ಲಿ ದೈವಿಕ ಸ್ಥಿತಿಯ ಆಚರಣೆಯನ್ನು ಮಾಡುವುದರಿಂದ ಧಾರ್ಮಿಕ ಆಚರಣೆ ಮಾಡೋದ್ರಿಂದ. ಯಾಕೆಂದ್ರೆ ಧಾರ್ಮಿಕ ಎಂಬತಕ್ಕಂಥದ್ದು ನಿಮ್ಮ ಆತ್ಮದ ನಿಜ ಗುಣ ಸಂಪತ್ತು. ಹಾಗಾಗಿ ಈ ಒಂದು ಆಚರಣೆಯನ್ನ ಮಾಡೋದ್ರಿಂದ ನಾನೇನು ಹೇಳ್ದೆ, ಹುಟ್ಟುವಾಗ ಬಲು ಕಷ್ಟ, ಸಾಯುವಾಗಲೂ ಬಲು ಕಷ್ಟ, ಅದರಿಂದ ಇದು ಈ ವಿಧಾನದಲ್ಲಿ ಮುಕ್ತಿ. ಏಕೆಂದ್ರೆ ಯಾವ ಸಕಾರಾತ್ಮಕತೆ ಹೆಚ್ಚಾದಂತೆ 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 ನಕಾರಾತ್ಮಕತೆ ಕಡಿಮೆ ಕಡಿಮೆ ಆಗುತ್ತೆ. ಯಾಕೆಂದ್ರೆ ನೀವು ಇಷ್ಟು ಇಷ್ಟು ಮಾಡ್ತೀರಾ, ಬೆವರು ಬರುತ್ತೆ, ಬಾಯಲ್ಲಿ ಉಗುಳು ಬರುತ್ತೆ, ಮೂಗಲ್ಲಿ ಸಿಂಬಳ ಬರುತ್ತೆ, ಕಣ್ಣಲ್ಲಿ ನೀರು ಬರುತ್ತೆ, ಕಿವಿನಲ್ಲಿ ಗುಗೆ ಬರುತ್ತೆ. ಹಾಗಾಗಿ ಏನಾಗುತ್ತೆ, ದೇಹ ಹಂತ ಹಂತವಾಗಿ ನೆಗೆಟಿವಿಟಿ ಎಲ್ಲನೂ ಕೂಡ ಒಣಗಿಸಿ ಕರಗಿಸಿ ಇಷ್ಟರಲ್ಲಿ ಇಷ್ಟರಲ್ಲಿ ಖಾಲಿ ಮಾಡಿಸ್ತಾ ಆಗುತ್ತೆ. ಹಾಗೇನಾಗ್ತೀರಿ ನೀವು? ನೋವಿಲ್ಲದೆ ಏನಾಗ್ತೀರಿ ನೀವು? ನೋವಿಲ್ಲದೆ ಮುಕ್ತ ಆಗ್ತೀರಾ. ಅದಕ್ಕೆ ಈ ವಿಡಿಯೋ ಯಾರಿಗೆ ನೋವು ಬೇಡ, ಯಾರಿಗೆ ಕರ್ಮನ ಉಳಿಸ್ಕೊಂಡು ಅಂತ ಸಂಕಟಕ್ಕೆ ಹೋಗೋದು ಬೇಡ, ಪ್ರಾಣಿ ಪಕ್ಷಿ ಜೀವ ಜಂತು ಆಗೋದು. ಮನುಷ್ಯನಲ್ಲಿ ಯಾರು ಹಾನಿಕಾರಕ ಸ್ಥಿತಿಯಲ್ಲಿ ಇರ್ತಾರೆ, ಶರೀರದಲ್ಲಿ ಪ್ರಾಬಲ್ಯ ಇಲ್ಲ, ಬುದ್ಧಿ ಇಲ್ಲ, ಈ ಸಕ್ಷಮ ದೇಹದ ಸ್ಥಿತಿ ಇಲ್ಲ, ಇದೆಲ್ಲ ಆಗಿರುತ್ತಲ್ವ. ಅಂಥದ್ರಲ್ಲಿ ಟ್ವಿನ್ ಫ್ಲೇಮ್ ಇಂಥ ಇದ್ದಿರೋದೇ ಜಾಸ್ತಿ. ಅದಕ್ಕೆ ಆ ದಿಕ್ಕಿಗೂ ಹೋಗೋಕ್ಕಾಗಲ್ಲ, ಈ ದಿಕ್ಕಿಗೂ ಹೋಗೋಕ್ಕಾಗಲ್ಲ, ಬಾಧೆ ಪಡ್ತಾ. ಅದೆಲ್ಲ ಆಗ್ಬಾರ್ದು ಅಂದ್ರೆ ನಿಮ್ಮನ್ನ ನೀವು ಮುಕ್ತಗೊಳಿಸ್ಕೋಬೇಕು. ಈ ದೇಹ ಇದ್ದಾಗ ಎಷ್ಟು ಚಾಲೆಂಜಸ್ ಇದ್ದಾವೆ ಬದುಕ್ಲಿಕ್ಕೆ ಮನುಷ್ಯನಿಗೆ, ಅದಕ್ಕಿಂತ ವಿಪರೀತವಾಗಿ ಆತ್ಮದ ಸ್ಥಿತಿನಲ್ಲಿದ್ದ ಸಕಾರಾತ್ಮಕತೆ ಇದ್ರೆ ಏನು ತೊಂದರೆ ಇಲ್ಲ. ಅದರ ಬದಲಿಗೆ ಬೇರೆ ಈ ರೀತಿಯಾದಂಥ ಬಾಕಿ ಉಳಿಸ್ಕೊಳ್ಳೋದಿದ್ರೆ ಉಳಿಸ್ಕೊಂಡ್ರೆ ಆಗ ಮಾತ್ರ ಬಾಧೆಗಳಿರ್ತಾವೆ, ನೋವು ಸಂಕಟಗಳನ್ನು. ಬೇಕಾದ್ರೆ ಎಲ್ಲಾರು ಯಾರು ಸಾಯ್ತಾ ಇದ್ರೆ ಅವ್ರು ಕ್ಲೀನ್ ಮಾಡ್ಕೊಂಡಿಲ್ಲ, ಅವ್ರು ಅದೇ ರೀತಿ ಅವ್ರ ಆಚರಣೆನೂ ಸರಿ ಇಲ್ಲ ಅಂತಿದ್ರೆ ಅವ್ರನ್ನ ನೋಡಿ, ಅವ್ರನ್ನ ನೋಡಿದ್ರೆ ನೀವು 15 ದಿನ ಆದ್ರೂ ಊಟ ತಿನ್ನಲ್ಲ ಹೆದರ್ಕೊಂಡು. ಯಾಕೆಂದ್ರೆ ಅಷ್ಟು ವೇದನೆ, ಅಷ್ಟು ಸಂಕಟ, ಅಳೋದಕ್ಕೂ ಸ್ವರ ಇಲ್ಲ, ಅಳೋದಕ್ಕೂ ಜೀವಕ್ಕೆ ಗೊತ್ತಾಗೋದಿಲ್ಲ. ಏನಾಗ್ತಾರೆ? ಪ್ರಜ್ಞೆ ತಪ್ಪಿ ಬೀಳ್ತಾರೆ. ಏನಾಗ್ತಾರೆ? ಈ ಒಂದ್ ರೀತಿಯಾಗಿ ನಿಸ್ತೇಜ ಸ್ಥಿತಿ, ಜೀವಕ್ಕೆ ಆ ನೋವು ತಡೆಯುವ ಸಾಮರ್ಥ್ಯ ಕೂಡ ಇರೋದಿಲ್ಲ. ಆ ನೋವಿನಿಂದಲೇ ದೇಹ ಬಿಟ್ಟರು ನೋವಲ್ಲೇ ಕಿರಿಸ್ತಾವೆ. ಈ ರೀತಿಯಾದಂಥ ವೇದನೆಗಳಿರ್ತಾವೆ. ಅದನ್ನೇ ನಿಮ್ಗೆ ಹಾಲಿ ಪ್ರಸ್ತುತ ವರ್ತಮಾನ ಕಾಲದಲ್ಲಿ ಸಾಯೋದು ಯಾರಿಲ್ಲ, ಯಾವ ದಿನಾನೂ ಹುಡ್ತಾರೆ, ದಿನಾನೂ ಸಾಯ್ತಾ ಇದ್ದಾರೆ. ಹಾಗಾಗಿ ಇದಕ್ಕೇನು ಸಾಕ್ಷಿ ಬೇಕಾಗಿಲ್ಲ, ನೀವೇ ಪರಿಶೀಲನೆ ಮಾಡ್ಕೋ, ನೀವೇ ಅದನ್ನ ಸಾಕ್ಷ್ಯವಾಗಿ ನೋಡ್ಬೋದು. ಇದೆಲ್ಲ ಸ್ವಲ್ಪ ಕ್ರಿಟಿಕಲ್, ಇದೆಲ್ಲ ಸ್ವಲ್ಪ ಜಾಗರೂಕತೆಯಿಂದ ಇರ್ತಕ್ಕಂಥದ್ದು ಬೇಕು. ಏಕೆಂದ್ರೆ ಯಾವುದೇ ಒಂದು ವಿಷಯ ಒಂದು ಮನಸ್ಸಿಗೆ ಹೋದ್ರೆ, ಒಬ್ಬ ಮನುಷ್ಯನ ಮನಸ್ಸಿಗೆ ಹೋದ್ರೆ ಅದು ಅಳು ಆಗಿರ್ಬೋದು, ಭಯ ಆಗಿರ್ಬೋದು, ಕ್ರೋಧ ಆಗಿರ್ಬೋದು, ಅಥವಾ ನಗುವೆ ಆಗಿರ್ಬೋದು, ಅದೇನಾಗತ್ತೆ, ಅದು ಎಕ್ಸ್ಟೆಂಡ್ ಆಗ್ತಾ ಹೋಗುತ್ತೆ, ಹೆಚ್ಚಾಗ್ತಾ ಹೋಗುತ್ತೆ. ಹಾಗಾಗಿ ಯಾವುದು ಸಕಾರಾತ್ಮಕ ಅದನ್ನೇ ಸೇವಿಸಿ, ಯಾವುದು ಸಕಾರಾತ್ಮಕ ಅದನ್ನೇ ಆಚರಣೆ ಮಾಡಿ. ಹಾಗಾಗಿ ದೈವಿಕ ಆಚರಣೆಗಳನ್ನು ಮಾಡ್ಕೊಳ್ಳೋದ್ರಿಂದ ಇದು ದೈವಿಕ ಆತ್ಮಕ್ಕೆ ಸಂಪತ್ತು, ದೈವಿಕ ಕಾರ್ಯ ಆತ್ಮಕ್ಕೆ ಸಂಪತ್ತು. ಭಕ್ತಿ ಪೂಜೆ ಕೈಂಕರ್ಯಗಳನ್ನು ಮಾಡಿ, ಜಪತಪಗಳನ್ನು ಮಾಡಿ, ಭಗವಂತನ ನಾಮಸ್ಮರಣೆಯನ್ನು ಮಾಡಿ. ಇದರಿಂದ ಏನಾಗುತ್ತೆ, ನಿಮಗೆ ನೋವಿಲ್ಲದ ಆತ್ಮಗಳಿಂದ ಮುಕ್ತಿ ಲಭ್ಯ ಆಗುತ್ತೆ. ನೋವಿಲ್ಲದ ದೇಹ, ಆತ್ಮಗಳಿಂದ ಮುಕ್ತಿ, ಶುದ್ಧವಾದಂಥ ಜೀವಾತ್ಮ, ಅದು ಇನ್ನೂ ಪರಿಶುದ್ಧ ಆದರೆ ಆತ್ಮದ ಸ್ಥಿತಿ ಪರಿವರ್ತಿತವಾಗ ಅನ್ಯ ಲೋಕಗಳಿಗೆ ಸಾಗಲು ಏಬಲ್ಲಾಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗುವ ಮುನ್ನ ಯಾರಿಗಾರು ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷ ಮಾಡಿ ಮತ್ತು ದಂತ ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಪಂದ ಮಕ್ಕಳಿಗೆ ಇಟ್ಕೊಳ್ಳೋದು, ಮನೆಯಲ್ಲಿ ಹಾಡ್ತಕ್ಕಂಥ ಕಾರ್ಯ ಮಾಡೋದ್ರಿಂದ ಆತ್ಮ ಸಮಸ್ಯೆ ಮುಕ್ತರಾಗಿ ತಂತ್ರ ಮಂತ್ರ ಬಾಧೆಗಳಲ್ಲಿ ನಿವಾರಣೆ ಮಾಡ್ಕೊಳ್ಳೋದು, ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಇದನ್ನ ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಬರೋದು, ಅವರುಗಳ ಕೈಗೂಡೋದು ಇತ್ಯಾದಿ ಅನುಕೂಲಗಳು ಕೂಡ ಲಭ್ಯ ಇದೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹ ಪ್ರತ್ಯೇಕ ತಲೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ, ದೇಹ ಪ್ರತ್ಯೇಕ ತಲೆ ಪ್ರತ್ಯೇಕ. ಫೋನ್ ನಂಬರ್ 6364205078 ಕರೆ ಮಾಡಿ ಬುಕ್ ಮಾಡಿ. ಇನ್ನಿತರ ಸಮಸ್ಯೆಗಳಿದ್ದ ಪಕ್ಷ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಅಭಿಪ್ರಾಯಗಳಿದ್ದರೆ ಕಮೆಂಟ್ ಸೆಕ್ಷನ್ ಹಾಕಿ, ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೀವಿ. ನಾನು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.